ಮೇಲೆ ಬರೋದು, ನಮ್ಮನ್ನು ಮೇಲೆತ್ತೋದು ಯಾವುದು? ಪ್ರಶ್ನೆ. ಜೀವಿಯ ಸುತ್ತ ಸುತ್ತುತ್ತಿರುವವರು ಯಾರು? ನಮ್ಮ ಸುತ್ತ ಸುತ್ತುತ್ತಿರೋ ಕಾರಣ ನಾವು ಲೀನವಾಗಬೇಕು ಅಂದರೆ ಏನಿರಬೇಕು ನಮ್ಮಲ್ಲಿ? ಒನ್. ಸೊ ಈ ಪ್ರಶ್ನೆಗಳು ಆ್ಯಕ್ಚುಲಿ ತುಂಬ ಸಿಂಪಲ್. ನಾವು ಸಿಂಪಲ್ಲಾಗಿ ಯೋಚನೆ ಮಾಡಿದ್ರೆ ಈ ಪ್ರಶ್ನೆಗಳು ತುಂಬ ನಮಗೆ ಕಷ್ಟ ಅನಿಸುತ್ತೆ. ಯಾಕಂದರೆ ನಾವು ದಿನನಿತ್ಯ ಈ ಪ್ರಶ್ನೆಗಳನ್ನ ಹಾಕ್ಕೊಂಡಿಲ್ಲ. ಇದೇ ಪ್ರಶ್ನೆಗಳನ್ನ ಬೇರೆ ಬೇರೆ ಥರ ಕೇಳಿದ್ದೀವಿ. ನಾವು ಡೆವಲಪ್ ಆಗೋಕ್ಕೆ, ನಾವು ಗ್ರೋತ್ ಆಗೋಕ್ಕೆ ನಮಗೇನು ಬೇಕು ಅಂದರೆ ಅದಕ್ಕೊಂದು ಉತ್ತರ ಕೊಡ್ತೀವಿ. ನಾವು ಯಾವಾಗಲೂ ನಾವು ದೊಡ್ಡದಾದ ಸಕ್ಸಸ್ ಪಡೆಯೋಕ್ಕೆ ಏನು ಮಾಡಬೇಕು, ಅದಕ್ಕೆ ನಮ್ಮದೊಂದು ಉತ್ತರ ಇರುತ್ತೆ ಅಲ್ವಾ? ಆದರೆ ನಮ್ಮೆಲ್ಲ ಉತ್ತರಗಳನ್ನು ಸೈಡಿಗಿಟ್ಟು ಇಲ್ಲಿ ನಿಜವಾದ ಉತ್ತರ ಧರ್ಮರಾಜ ಕೊಟ್ಟಂಥ ಉತ್ತರಗಳನ್ನು ಇವತ್ತಿಂದ ನಮ್ಮ ಸಕ್ಸಸ್ ಜರ್ನಿಗಾಗಿರ್ಬೋದು, ಅಂದರೆ ಪ್ರೊಫೆಷ್ನಲ್ ಆ್ಯಂಡ್ ಪರ್ಸ್ನಲ್ ಗ್ರೋತಿಗೆ ನಾವು ಈ ಪ್ರಶ್ನೆಗೆ ಉತ್ತರಗಳನ್ನು ಇಲ್ಲಿಂದ ಕಲಿಯೋಣ. ನಮಸ್ತೆ. ಯಕ್ಷ ಪ್ರಶ್ನೆ, ಎಲ್ಲ ಪ್ರಶ್ನೆಗೂ ಉತ್ತರ ಇಲ್ಲಿದೆ. ಬರೆದಿರೋದು ಜಗದೀಶ ಶರ್ಮಾ ಸಂಪಾ ಸರ್ ಅವರು. ಬನ್ನಿ ಇವತ್ತಿಂದ ಪ್ರಶ್ನೆ ಉತ್ತರ ಶುರು ಮಾಡೋಣ. ಸಿ ಸುಮಾರು ಒಂದು ಅರವತ್ತು ಪ್ರಶ್ನೆಗಳಿದೆ ಅಂತ ಅನ್ಕೋತೀನಿ. ಸಿಕ್ಸ್ಟಿ ಕ್ವಶನ್ಸ್ ಇದೆ. ಈ ಸಿಕ್ಸ್ಟಿ ಸಿಕ್ಸ್ಟಿ ಫೋರ್ ಕ್ವಶನ್ಸ್ ಇದೆ. ನಾವು ಇದನ್ನು ಇಪ್ಪತ್ತಿಪ್ಪತ್ತು ಕ್ವಶನ್ಸು ಒಂದೊಂದು ದಿನ ತಿಳ್ಕೊಳ್ಳೋಣ. ಓಕೆ, ನಾನು ಇಲ್ಲಿ ಯಾವುದೇ ಪ್ರಶ್ನೆಗಳನ್ನು ಅದರ ಉತ್ತರಗಳನ್ನು ಎಲಾಬ್ರೇಟ್ ಮಾಡಿ ಹೇಳಲ್ಲ. ಓಕೆ, ವಿವರಿಸಿ ಹೇಳಲ್ಲ ನಾನು ಅದನ್ನು. ಯಾಕೆ ಅಂದರೆ ಆ ಒಂದೊಂದು ಕತೆಗಳಿಗೆ, ಒಂದೊಂದು ಪ್ರಶ್ನೆಗಳಿಗೆ ಸಂಬಂಧಪಟ್ಟಂತೆ ಒಂದೊಂದು ಕತೆಗಳನ್ನು ಕನೆಕ್ಟ್ ಮಾಡಿ ಹೇಳಿದ್ದಾರೆ ಮುಂದೆ. ಸೊ ಆವಾಗ ನಾವು ಆ ಪ್ರಶ್ನೆಗಳಿಗೆ ಉತ್ತರನ ಆ ಕತೆಗಳಲ್ಲಿ ಕಂಡುಕೊಳ್ಳೋಣ. ಓಕೆ, ಅದರ ಅರ್ಥ ಆಗುವಂಥದ್ದನ್ನು ಕೆಲವೊಂದನ್ನು ಬೇಕಾದ್ರೆ ನಾನು ಹೇಳ್ತೀನಿ. ಓಕೆ, ನನಗೆ ಅರ್ಥ ಆಗಿರೋದು ಮತ್ತೆ. ಸೊ ಶುರು ಮಾಡೋಣ. ಪ್ರಶ್ನೆ ಯಕ್ಷನದು, ಉತ್ತರ ಯುಧಿಷ್ಠಿರನದು. ಓಕೆ, ಧರ್ಮರಾಜಂದು. ಜೀವಿಯನ್ನು ಮೇಲೆತ್ತುವುದು ಯಾವುದು? ಇದೊಂಥರ ಕ್ವಿಜ್ ಥರ ಮಾಡ್ಬೋದಲ್ವಾ? ಟಕ್ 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 ಅಂತ ಪಾಯಿಂಟ್ಸ್ ಬರೋ ಥರ ನೀವು ಉತ್ತರ ಕಂಡಿಡ್ಕೊಳ್ಳೋ ಥರ ಮಾಡ್ಬೋದು. ಓಕೆ, ಜೀವಿಯನ್ನು ಮೇಲೆತ್ತುವುದು ಯಾವುದು?
ಒಂದು ಈ ಒಂದು ಕೆಲಸ ಮಾಡೋಣ, ನೀವು ಇದನ್ನು ಬ ಮಾಡಬೇಕಾದ್ರೆ if possible ನಿಮ್ಮ ಫೋನ್ನ ನೋಟ್ ಪ್ಯಾಡಲ್ಲೋ ಅಥವಾ ನಿಮ್ಮ ಏನು ಹೇಳ್ತಾರೆ ಬುಕ್ಕಲ್ಲೋ ಇದನ್ನು ಒಂಚೂರು ಇಟ್ಕೊಳ್ಳಿ. ಓಕೆ, ನಾನು ಈ ಕ್ವೆಶನ್ ಕೇಳಿದಾಗ ನಿಮಗೇನು ಅನಿಸುತ್ತೆ ಅದನ್ನು ಆನ್ಸರ್ ಬರೀತೀರಾ? ಸೊ ನಮ್ಮಲ್ಲಿ ಏನು ಆನ್ಸರ್ ಇದೆ ಅಂತ ಕೂಡ ನಾವು ನಮ್ಮನ್ನು ನಾವು ಅನಲೈಸ್ ಮಾಡ್ಕೋಬೋದು. ಸೊ ಚೆನ್ನಾಗಿರುತ್ತೆ ಅನಿಸುತ್ತೆ. ಓಕೆ, ನಾನು ಒಂಚೂರು ಪಾಸ್ ಕೊಡ್ತೀನಿ ನೀವು ಉತ್ತರ ಬರೆಯೋದಕ್ಕೆ, ಆಮೇಲೆ ನಾನು ಉತ್ತರ ಹೇಳ್ತೀನಿ. ನೀವು ಬರ್ಕೊಳ್ಳಿ ಅಥವಾ ನಿಮ್ಮ ಫೋನ್ ಅಲ್ಲಿ ನೋಡ್ಕೊಳ್ಳಿ. ಟ್ರಾವೆಲ್ ಮಾಡ್ಬೇಕಾದ್ರೆ ಕೇಳಿಸ್ಕೊಳ್ಳೋರು ಆನ್ಸರ್ನಲ್ಲೇ ನೀವು ಇದಾ ಅಂತ ಅಂದ್ಕೊಳ್ಳಿ, ಬೇಕಿದ್ರೆ ಅದಾಗಿದ್ದರೆ ಉತ್ತರ ಬರುತ್ತೆ. ಅವಾಗ ನಿಮಗೆ ಗೊತ್ತಾಗುತ್ತೆ ನಮಗೆ ಎಷ್ಟು ತಿಳ್ಕೊಂಡಿದ್ದೀವಿ ಅಂತ. ಜೀವಿಯನ್ನು ಮೇಲೆತ್ತುವುದು ಯಾವುದು? ಜೀವಿ ಅಂದರೆ ನಮ್ಮನ್ನು ಅಂದ್ಕೊಳ್ಳೋಣ ಪ್ರತಿಯೊಂದನ್ನು, ಅಥವಾ ನಮ್ಮನ್ನು ನಮ್ಮ ನಾವು ಮೇಲೆ ಬರೋದು, ನಮ್ಮನ್ನು ಮೇಲೆತ್ತೋದು ಯಾವುದು? One two three four five. Answer, ನಮ್ಮನ್ನು ಮೇಲೆತ್ತೋದು ಯಾವುದು ಅಂದರೆ ಅರಿವು. ಅರಿವೇ ಗುರು. ಯಾವ ವ್ಯಕ್ತಿಗೆ ಅರಿವು ಬರುತ್ತೆ ಆ ವ್ಯಕ್ತಿ ಮೇಲಕ್ಕೆ ಹೋಗ್ತಾನೆ. ಮೇಲಕ್ಕೆ ಅಂದರೆ ಎತ್ತರಕ್ಕೆ ಬೆಳೀತಾನೆ. ನಮ್ಮನ್ನು ಮೇಲೆತ್ತೋದು ನಮ್ಮ ಅರಿವು. ಸೊ ಅರಿವು ತುಂಬ ಇಂಪಾರ್ಟೆಂಟ್. ಓಕೆ, ಎರಡನೇ ಪ್ರಶ್ನೆ, ಜೀವಿಯ ಸುತ್ತ ಸುತ್ತುತ್ತಿರುವವರು ಯಾರು? ನಮ್ಮ ಸುತ್ತ ಸುತ್ತುತ್ತಿರೋರು ಯಾರು? ನಾವು ನಮ್ಮ ಲೈಫಲ್ಲಿ ಏನು ನಡೀತಾ ಇದೆ ಅದೆಲ್ಲ ಅಂದರೆ ನಮ್ಮ ಸುತ್ತ ಸುತ್ತುತ್ತಾ ಇರೋದು ಯಾವುದು? One two three four five. ಇಂದ್ರಿಯಗಳು ಅಂದರೆ ನಾವು ಅದರಿಂದನೇ ಅಲ್ವಾ ಜೀವಿಸ್ತಾ ಇರೋದು. ನಮ್ಮ ಕಣ್ಣಿಂದ ನೋಡೋದು, ಕಿವಿಯಿಂದ ಕೇಳಿಸ್ಕೊಳ್ಳೋದು, ನಾಲ್ಗೆ ನಾಲ್ಗೆಲಿ ನಾಲಿಗೆ ನಾಲಿಗೆ ಕರೆಕ್ಟಾಗಿ ಹೇಳ್ದೆ ಈ ಸಲ, ಓಕೆ, ಟೇಸ್ಟ್ ಮಾಡೋದು, ಚರ್ಮದಲ್ಲಿ ಸ್ಪರ್ಶ ಮಾಡೋದಾಗಿರ್ಬೋದು, ಇವೆಲ್ಲವೂ ಕೂಡ ಇದರಿಂದನೇ ನಮಗೆ ನಮ್ಮ ಸುತ್ತ ಇದ್ರಿಂದ ಇದರಲ್ಲೇ ಎಲ್ಲ ನಡೀತಾ ಇರೋದು. ಓಕೆ, ಇಂದ್ರಿಯಗಳು ಇದ್ರ ಬಗ್ಗೆ ಎಲ್ಲ ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ, ಮುಂದೆ ತಿಳ್ಕೊಳ್ಳೋಣ. ಜೀವಿ ಲೀನವಾಗುವುದು ಲೀನವಾಗಲು ಯಾವುದು ಕಾರಣ? ನಾವು ಲೀನವಾಗಬೇಕು ಅಂದರೆ ಏನಿರಬೇಕು ನಮ್ಮಲ್ಲಿ? One two three four five. ಧರ್ಮ. ನಮ್ಮಲ್ಲಿ ಧರ್ಮ ಇರಬೇಕು. ಧರ್ಮ ಅಂದರೆ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಅಲ್ಲ ಅವ್ರು ಹೇಳ್ತಾ ಇರೋದು, ಧರ್ಮ ಸರಿಯಾಗಿದ್ದು ಇರಬೇಕು ಅಂತ. ಓಕೆ, ಧರ್ಮವಾಗಿರಬೇಕು ಅಂತೀವಲ್ಲ ಅದು, ಮೋಸ ಮಾಡದೇ ಇರೋದು ಅಂತ, ಅಧರ್ಮದ ಆಪೋಸಿಟ್ ಧರ್ಮ, ಮೋಸ ಮಾಡದೇ ಇರೋದು, ಅನ್ಯಾಯ ಮಾಡದೇ ಇರೋದು. ಓಕೆ, ಜೀವಿಯ ನೆಲೆ ಯಾವುದು? ನಮ್ಮ ನೆಲೆ ಯಾವುದು? ಫೈನಲಿ ನಾವು ಈ ಈ ಜಾಗದಲ್ಲಿದ್ದರೆ ನಾವು ನೆಮ್ಮದಿಯಾಗಿರ್ಬೋದು ಅನಿಸುವಂತಹ ಒಂದು ಜಾಗ ಯಾವುದು ನಮ್ಮೆಲ್ರಿಗೂ? One two three four five. Answer ಸತ್ಯ. ಅಂದರೆ ಎಲ್ಲಿ ಸತ್ಯ ಇರುತ್ತೆ ಅಲ್ಲಿ ನೆಮ್ಮದಿ ಇರುತ್ತೆ, ಎಲ್ಲಿ ಸತ್ಯ ಇರುತ್ತೆ ಅಲ್ಲಿ ಭಯ ಇರಲ್ಲ, ಎಲ್ಲಿ ಸತ್ಯ ಇರುತ್ತೆ ಅಲ್ಲಿ ಸುಳ್ಳು ಹೇಳಬೇಕು ಅನ್ನೋ ಗೊಂದಲನೇ ಇರೋದಿಲ್ಲ, ನಾವು ಆರಾಮಾಗಿರ್ಬೋದು. ಓಕೆ, ನೆಕ್ಸ್ಟ್, ಅರಿವು ಬರುವುದು ಯಾವುದರಿಂದ? ಅರಿವು ಬರೋದು ಯಾವುದರಿಂದ? ಈಗ ಅರಿವು ನಮ್ಮನ್ನು ಮೇಲಕ್ಕೆತ್ತುತ್ತೆ ಅಂತ ಗೊತ್ತಾಯಿತು, ಬಟ್ ಅರಿವು ಯಾವುದರಿಂದ ಬರುತ್ತೆ ನಮಗೆ? One two three four five. ಅರಿವು ನಮಗೆ ಬರೋದು ಯಾವುದರಿಂದ ಅಂದರೆ ಜೀವನದಲ್ಲಿ ಬೇರೆಯವರ ಅನುಭವಗಳು ಅಥವಾ ಪಾಠಗಳು, ಫೈನಲಿ ಕೇಳಿಸ್ಕೊಳ್ಳೋದ್ರಿಂದ. ಎರಡು ಕಿವಿ ಭಗವಂತ ಕೊಟ್ಟಿರೋದು ಜಾಸ್ತಿ ಕೇಳಿಸ್ಕೊಳ್ಳಿ ಅಂತ. ಓಕೆ, ಕೇಳಿಸ್ಕೊಂಡು ಈಗ ಹೆಂಗೆ ಅರಿವು ಬರುತ್ತೆ? ನಾವು ಕೇಳಿಸ್ಕೊಳ್ಳೋದನ್ನೆಲ್ಲ ಮನ್ಸಿಗೆ ಹಾಕ್ಕೊಂಡು ಯೋಚನೆ ಮಾಡೋಕ್ಕೆ ಶುರುವಾಗಿ ತಪ್ಪು ಸರಿಯೆಲ್ಲ ಸೇರಿ ತಾನೇ ಅರಿವು ಬರೋದು. ಸೊ ಹೆಚ್ಚು ಕೇಳಿಸ್ಕೊಳ್ಳೋರ ಕೇಳಿಸ್ಕೊಳ್ಳೋರಾಗಬೇಕು ನಾವು, ಆವಾಗ ಅರಿವು ಬರುತ್ತೆ ಅಂತ ಹೇಳ್ತಿದ್ದಾರೆ. ದೊಡ್ಡದ್ದು ಸಿಗಲು ಏನು ಮಾಡಬೇಕು? ನಮ್ಮ ಜೀವನದಲ್ಲಿ ದೊಡ್ಡ ಮಟ್ಟದ ಒಂದು ಯಶಸ್ಸು ಪಡಿಬೇಕು ಅಂದರೆ, ಚಿಕ್ಕ ಚಿಕ್ಕದಕ್ಕೆಲ್ಲ ಇವರು ಹೇಳ್ತಾ ಇರೋದು, ದೊಡ್ಡ ಮಟ್ಟದ ಯಶಸ್ಸನ್ನು ಪಡಿಬೇಕು ಅಂದರೆ ನಾವು ಏನನ್ನು ಮಾಡಬೇಕು? One two three four five. ಉತ್ತರ ತಪಸ್ಸು. ತಪಸ್ಸು ಅಂದರೆ ನಮಗೇನು ಬೇಕೇ ಬೇಕು ಅದಕ್ಕೋಸ್ಕರ ಪೂರ್ತಿಯಾಗಿ ಫೋಕಸ್ ಮಾಡೋದೇ ತಪಸ್ಸು. ಓಕೆ, ನೆಕ್ಸ್ಟ್, ಜೀವ ದೇವನಾಗುವುದು ಯಾವುದರಿಂದ? ಅಂದರೆ ಒಬ್ಬ ಮನುಷ್ಯ ದೇವರು ಆಗ್ಬೋದಲ್ವಾ? ಯಾವಾಗ ಆ ಮನುಷ್ಯ ದೇವರಾಗ್ತಾರೆ? ಏನು ಗುಣ ಇದ್ದರೆ? One two three four five. Answer ನಿಷ್ಠೆ ಮತ್ತು ಪ್ರಾಮಾಣಿಕತೆ. ನಾವು ಪ್ರಾಮಾಣಿಕವಾಗಿದ್ದು ನಿಷ್ಠೆಯಿಂದ ಇದ್ದರೆ ನಮ್ಮಲ್ಲಿ ದೈವತ್ವದ ಗುಣಗಳು ಹೆಚ್ಚಾಗ್ತಾ ಹೋಗುತ್ತೆ. ಸೊ ಮನುಷ್ಯರು ಕೂಡ ದೇವರಾಗಬಹುದು ಅಂತ. ಯಾವುದರಿಂದ ನಾವು ಬುದ್ಧಿವಂತರಾಗ್ತೀವಿ? ಇಂಟೆಲೆಕ್ಚುಯಲ್, ಓಕೆ, ಇಂಟೆಲೆಕ್ಚುಯಲ್ ಸೆನ್ಸ್ ನಮಗೆ ಯಾವುದರಿಂದ ಆಗುತ್ತೆ, ಯಾವುದರಿಂದ ಹೆಚ್ಚು ಬರುತ್ತೆ? One two three four five. Answer ನಾವು ಅನುಭವ ಇರೋರು, ಸರಿಯಾಗಿ ಅನುಭವನ ಹೊಂದಿರೋರಿಂದ, ಅವರ ಸಹವಾಸ ಮಾಡೋದ್ರಿಂದ. ಹಿರಿಯರು ಅಂತ ಹೇಳ್ತಿದ್ದಾರೆ, ಅಂದರೆ ಹಿರಿಯರಲ್ಲೂ ಕೂಡ ಜ್ಞಾನ ಹೊಂದಿರೋ ಹಿರಿಯರ ಜೊತೆ ಸಹವಾಸ ಮಾಡೋದ್ರಿಂದ ನಮ್ಮ ಬುದ್ಧಿವಂತಿಕೆ ಹೆಚ್ಚಾಗುತ್ತೆ ಅಂತ ಹೇಳ್ತಿದ್ದಾರೆ. ಓಕೆ, ಸಜ್ಜನರ ಧರ್ಮ ಯಾವುದು? ಒಳ್ಳೆಯವರು ಅಂತಿರ್ತಾರಲ್ಲ, ಅವ್ರ ಧರ್ಮ ಯಾವುದು ಅಂತ ಬಂದಾಗ one two three four five. Answer ತಪಸ್ಸು ಮತ್ತು ಯಜ್ಞ. ಅವರು ಯಜ್ಞ ಅಂದರೆ ಕೆಲಸ, ಅವರು ತಪಸ್ಸು ಅಂದರೆ ಫೋಕಸ್. ಅಂದರೆ ಒಳ್ಳೆಯವ್ರ ಕೆಲಸ ಏನಂದರೆ, ಒಳ್ಳೆಯವರ ಧರ್ಮ ಯಾವುದು ಅಂದರೆ ಅವರ ಕೆಲಸನ ಫೋಕಸ್ ಮಾಡ್ತಾರೆ, ಫೋಕಸ್ ಮಾಡಿರೋ ಕೆಲಸನ ಮಾಡ್ತಾರೆ, ಅವೆರಡೇ ಅವ್ರಿಗಿರುತ್ತೆ ಅಂತ. ಅವ್ರು ಬಿಟ್ಟು ಬೇರೆ ಯಾವ್ದ್ರ ಬಗ್ಗೆನೂ ಅವ್ರು ಯೋಚನೆ ಮಾಡಲ್ಲ. ಮನುಷ್ಯರಾಗಲು ಕಾರಣವೇನು? ಯಾಕೆ ನಾವಿನ್ನೂ ಮನುಷ್ಯರಾಗಿದ್ದೀವಿ? ಏನು ಏನಿದೆ ನಮಗೆ, ನಾವು ಮನುಷ್ಯರಾಗಿದ್ದೀವಲ್ಲ, ಮೇಜರ್ ಕಾರಣ? One two three four five. ನಾವು ಮನುಷ್ಯರಾಗಿರೋದಕ್ಕೆ ಮೇಜರ್ ಕಾರಣ ಏನಂದರೆ ಭಯದಿಂದ ಅಂತ. ನಾವು ಭಯದಿಂದಾನೆ. ಏಂದ್ರ ಭಯ? ಸಾವಿನ ಭಯ. ಅಯ್ಯೋ ನಾವು ಸತ್ತೋಗ್ಬಿಡ್ತೀವಲ್ಲ ಅನ್ನೋ ಭಯನೇ ಅಥವಾ ಸಾವನ್ನ ಒಪ್ಕೊಳ್ದೇ ಇರುವಂತಹ ಮನೋಭಾವನೆನೇ ನಾವಿವತ್ತು ಸಾಮಾನ್ಯ ಮನುಷ್ಯರಾಗಿರೋಕ್ಕೆ ಕಾರಣ.
ಸಜ್ಜನಿಕೆ ಅಲ್ಲದ್ದು ಯಾವುದು? ಒಳ್ಳೆತನ ಅನ್ನೋದು ಈ ಗುಣ ಇದ್ದರೆ ಒಳ್ಳೆಯವರಲ್ವೇ ಅಲ್ಲ ಅನ್ನೋದಾದರೆ ಆ ಗುಣ ಯಾವುದು? One two three four five. Answer ಇನ್ನೊಬ್ಬರನ್ನ ಆಡ್ಕೊಳ್ಳೋದು, ಪರನಿಂದನೆ. ಇನ್ನೊಬ್ಬರನ್ನ ಆಡ್ಕೊಳ್ಳೋದು ಒಳ್ಳೆಯ ಗುಣ ಅಲ್ಲ, ಅವ್ರು ಯಾವತ್ತೂ ಸಜ್ಜನರಾಗೋಕ್ಕೆ ಸಾಧ್ಯ ಇಲ್ಲ. ಕ್ಷತ್ರಿಯರ ದೇವರು ಯಾವುದು? ಕ್ಷತ್ರಿಯರ ದೇವರು ಯಾವುದು? One two three four five. ಸಮರ ವಿದ್ಯೆ ಅಂದರೆ ಅವ್ರು ಏನು, ಕ್ಷತ್ರಿಯ ಅಂತಂದರೆ ಏನು? ಯುದ್ಧ. ಅವರು ಆ ಯುದ್ಧದಲ್ಲಿ ನಿಪುಣತೆನ ಹೊಂದೋದೇ ಅವ್ರಿಗೆ ದೇವರು. ಅಂದರೆ ನಮ್ಮ ನಾವು ಯಾವ ಒಂದು ಕೆಲಸ ಮಾಡ್ತಾ ಇರ್ತೀವಿ, ಆ ಕೆಲಸಕ್ಕೆ ಸಂಬಂಧಪಟ್ಟಂತೆ ವಿದ್ಯೆ ಸಂಪಾದನೆ ಮಾಡ್ತಾ ಇರ್ತೀವಲ್ಲ, ಆ ಆ ವಿದ್ಯೆನೇ ನಮಗೆ ದೇವರು ಅಂತ ಹೇಳ್ತಾ ಇರೋದು. ಯಜ್ಞದ ಪ್ರಮುಖ ಸಾಮ ಯಾವುದು? ಯಜ್ಞದ ಪ್ರಮುಖ ಸಾಮ ಏನಕ್ಕೆ ನಾವು ಯಜ್ಞ ಮಾಡ್ತೇವೆ, ಅದ್ರ ಪ್ರಮುಖ ಉದ್ದೇಶ ಏನು ಅಂತ. One two three four five. Answer ಪ್ರಾಣ. ನಂಗೆ ಗೊತ್ತು ನಾವು ಉತ್ತರಗಳು ಎಷ್ಟು ಚೆನ್ನಾಗಿ ಬರಿತೀವಿ ಅಂತ. ಯಾಕೆ ಗೊತ್ತಾ? ಲೋಕಾರೂಢಿ ಯೋಚನೆ ಮಾಡಬೇಕಾದ್ರೆ ನಾನೇ ಈ ಸಿಕ್ಸ್ಟಿ ಕ್ವೆಶನ್ಗೆ ಆನ್ಸರ್ ಬರ್ಕೊಂಡಾಗ on and average thirty two marks ನಾನು ಮಾಡ್ಕೊಂಡಿದ್ದು, ಮೂವತ್ತೆರಡು ನನಗೆ ಆನ್ಸರ್ ಕರೆಕ್ಟಾಗಿ ಬಂದಿದ್ದು. ಅರವತ್ತ ನಾಲ್ಕರಲ್ಲಿ ಮೂವತ್ತೆರಡು ಕರೆಕ್ಟಾಗಿ ಹೇಳಿದೆ. ಇನ್ನು ಮಿಕ್ಕಿದ್ದು ಒಂಚೂರು ಚೂರು ಡೌಟು ಆನ್ಸರ್ ಅನ್ಸಿದ್ರು ಕೂಡ ಅಷ್ಟು ಥಿಂಕ್ ಮಾಡೋಕ್ಕೆ, ಧರ್ಮರಾಜನ್ ಥರ ಥಿಂಕ್ ಮಾಡೋಕ್ಕಾಗಿಲ್ಲ. ಓಕೆ, ಬಟ್ ಕೇಳಿಸ್ಕೊಂಡಿದ್ದು, ಗುರುಗಳಿಂದ ಕೇಳಿಸ್ಕೊಂಡಿದ್ದು, ಆಧ್ಯಾತ್ಮದ ತರಬೇತಿಗಳಲ್ಲಿ ಕೇಳಿಸ್ಕೊಂಡಿದ್ದು, ದೀಕ್ಷೆಗಳಲ್ಲಿ ಕೇಳಿಸ್ಕೊಂಡಿದ್ದು, ಕೆಲವು ಗುರುಗಳ ಸಹವಾಸದಿಂದ ಕೇಳಿಸ್ಕೊಂಡಿರೋದು, ದೊಡ್ಡವರಿಂದ ಕೇಳಿಸ್ಕೊಂಡಿದ್ದು, ಇಷ್ಟು ಬುಕ್ಕುಗಳನ್ನು ಓದಿರೋದ್ರಿಂದ ಕೇಳಿಸ್ಕೊಂಡಿದ್ದು, ಆಮೇಲೆ ಒಳ್ಳೊಳ್ಳೆ ವ್ಯಕ್ತಿಗಳ ಸಹವಾಸ, ಏನು ಜ್ಞಾನ ಇರೋವಂಥವ್ರ ಜೊತೆಗೆ ನಾವು ಡಿಸ್ಕಷನ್ ಮಾಡೋದ್ರಿಂದ, ಇದರಿಂದ ಒಂದು ಸ್ವಲ್ಪ ಮಟ್ಟಿಗೆ ಇದು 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 ಅಂತ ಅನಿಸೋ ಥರ ಇತ್ತು. ಓಕೆ, ಸೊ ಹಾಗಾಗಿ ಅಷ್ಟು ಬಂದಿತ್ತಷ್ಟೆ, ಇಲ್ಲ ಅಂದರೆ ಮೇ ಬಿ ಅದು ಇರ್ತಿರ್ಲಿಲ್ಲ. ಸೊ ಅದು ಪ್ರಾಣ ಅಂದರೆ, ಪ್ರಾಣ ಅಂದರೆ ಪ್ರಾಣ ಅಂದರೆ ನಾವು ಈಗ ಪ್ರಾಣ ಹೋಯ್ತು ಅಂತೀವಲ್ಲ, ಪ್ರಾಣ ಅಂದರೆ ಅದೊಂದು ಶಕ್ತಿ ಅಲ್ವಾ? ಸೊ ಆ ಶಕ್ತಿಯನ್ನು ಸಂಪಾದನೆ ಮಾಡೋದೇ ಯಜ್ಞದ ಪ್ರಮುಖ ಉದ್ದೇಶ. ಯಜ್ಞದ ಪ್ರಮುಖ ಯಶಸ್ಸು ಯಾವುದು? ಆ ಯಜ್ಞ ಯಶಸ್ಸಾಗಬೇಕು ಅಂದರೆ ನಮ್ಮಲ್ಲಿ ಏನಿರಬೇಕು ಆ ಯಶಸ್ಸು ಪಡ್ಕೊಳ್ಳೋಕ್ಕೆ? ಈಗ ನಿಮ್ಮಲ್ಲಿ ಯಶಸ್ಸು ಪಡ್ಕೋಬೇಕು ಅಂದರೆ ನಿಮ್ಮಲ್ಲಿ ಇದಿರಬೇಕು ಅಂತ. ದೊಡ್ಡ ಯಶಸ್ಸನ್ನು ಪಡೆಯೋಕೆ ತಪಸ್ಸು ಮಾಡಬೇಕು. ತಪಸ್ಸನ್ನು ಮಾಡೋಕ್ಕೆ ಏನು ಬೇಕು? One two three four five. Answer ಮನಸ್ಸು. ಮನ್ಸು ಬೇಕಲ್ವಾ ನಮಗೆ? ಮೆಡಿಟೇಷನ್ ಮಾಡ್ತೀನಿ ಎಕ್ಸಾಂಪಲ್, ಅಥವಾ ನಂಗೆ ಏನು ಬೇಕೇ ಬೇಕೋ ಅದನ್ನು ಫೋಕಸ್ ಮಾಡ್ತೀನಿ, ಓದೋಕೆ ಕುತ್ಕೋತೀನಿ, ಬಟ್ ಮನಸ್ಸೇ ಇಲ್ಲ ಅಂತೀವಲ್ಲ. ಮನಸ್ಸೇ ಯಶಸ್ಸನ್ನು ಪಡೆಯೋಕ್ಕೆ ಮೂಲ.
ದೊಡ್ಡ ಮಟ್ಟದ ಯಶಸ್ಸನ್ನು ಪಡೆಯೋಕೆ ತಪಸ್ಸು ಮಾಡಬೇಕು. ಆ ತಪಸ್ಸನ್ನು ಮಾಡೋಕೆ ಮನಸ್ಸಿರಬೇಕು. ಸೊ ನೀವು ನಿಮ್ಮ ಲೈಫಲ್ಲಿ ಪರಿವರ್ತನೆ ಆಗಲೇಬೇಕು ಅಂದ್ಕೊಂಡ್ರೆ ಅದನ್ನೇ ಫೋಕಸ್ ಮಾಡಬೇಕು, ಪರಿವರ್ತನೆ ಲೈಫ್ನೇ ಫೋಕಸ್ ಮಾಡಬೇಕು, ಪರಿವರ್ತನೆ ಆಗ್ತಿರೋರ್ನೇ ಫೋಕಸ್ ಮಾಡಬೇಕು. ದಿನಾ ನಾವು ಕೇಳೋದು, ಓದೋದು, ಮಲಗೋದು, ತಿನ್ನೋದು, ಮಾತಾಡೋದು ಆ ಪರಿವರ್ತನೆ ಜೀವನನೇ ಆಗಿರಬೇಕು. ಅದು ತಪಸ್ಸು. ಒಂದೇ ವಿಚಾರದ ಬಗ್ಗೆ ಯೋಚನೆ ಮಾಡೋದೇ ತಪಸ್ಸು. ಓಕೆ, ಸೊ ಆ ತಪಸ್ಸು ಮಾಡೋಕ್ಕೆ ಫಸ್ಟ್ ಏನು ಮಾಡಬೇಕು? ನಮ್ಮ ಮನ್ಸು ಬೇಕಲ್ವಾ, ಡಿಸೈಡ್ ಮಾಡಬೇಕಲ್ವಾ, ನಾನು ಇದನ್ನು ಮಾಡಬಾರ್ದು, ಇದನ್ನು ಮಾಡಬೇಕು, ಇದನ್ನು ಬಿಡಬೇಕು, ಇದನ್ನು ಬಿಡಬಾರ್ದು, ಅದೆಲ್ಲವೂ ಕೂಡ ನಮ್ಮ ಮನಸ್ಸು. ಹಾಗಾಗಿ ಮನಸ್ಸು ಇಂಪಾರ್ಟೆಂಟ್. ಯಜ್ಞವನ್ನು ತುಂಬಿಕೊಂಡಿರುವುದು ಏನು? ಆ ಯಜ್ಞ ನಡಿಬೇಕಾದ್ರೆ ಏನು ತುಂಬಿರುತ್ತೆ? ಹಾಗೆ ನಮ್ಮ ಕೆಲಸಗಳಲ್ಲಿ ನಾವು ಏನನ್ನ ತುಂಬಿರ್ತೀವಿ, ಆ ಕೆಲಸ ಎದುರುಗಡೆ ಇರೋರಿಗೆ ಅರ್ಥ ಆಗೋದು ಅಥವಾ ನಾವು ಕಮ್ಯುನಿಕೇಟ್ ಮಾಡೋದು ಯಾವುದ್ರ ಮೂಲಕ? One two three four five. Answer ಮಾತು. ನಮ್ಮ ಮಾತಿನಿಂದ ತುಂಬಿರುತ್ತಲ್ವ? ನೀವು ಹೇಗೆ ಮಾತಾಡ್ತೀರಾ, ಯಾವ ಶಬ್ದಗಳನ್ನು ಬಳಸ್ತೀರಾ, ಯಾವ ಟೋನಲ್ಲಿ ಮಾತಾಡ್ತೀರಾ, ಅವೆಲ್ಲವೂ ಕೂಡ ನಮ್ಮ ವ್ಯಕ್ತಿತ್ವವನ್ನು ತೋರಿಸುತ್ತೆ. ನಮ್ಮ ಕೆಲಸದಲ್ಲಿ ನಾವು ಸಕ್ಸಸ್ ಆಗೋದು, ನಮ್ಮ ಜೊತೆ ಜನ ಬರೋದು ಬಿಡೋದು ಎಲ್ಲ ನಮ್ಮ ಮಾತಿನ ಮೇಲೆ ನಿಂತಿದೆ. ಹಾಗೆ ನಾವು ಹೇಗೆ ಮಾತಾಡ್ತಾ ಇದ್ದೀವಿ, ಹೇಗೆ ನಡ್ಕೊಳ್ತಾ ಇದ್ದೀವಿ, ಮಾತಿನಂತೆ ನಾವಿದ್ದೀವ, ಎಲ್ಲವೂ ಅದರಲ್ಲಿ ಇರುತ್ತೆ. ಬೀಳುವುದರಲ್ಲಿ ಯಾವುದು ಶ್ರೇಷ್ಠ? ಬೀಳೋದ್ರಲ್ಲಿ ಯಾವುದು ಶ್ರೇಷ್ಠ ಅಂತ ಕೇಳ್ತಾ ಇದ್ದಾರೆ. Okay, one two three four five. ಯಾವುದು ಅಂದರೆ ಮಳೆ. ಮಳೆ ಬಿದ್ದರೆ ಶ್ರೇಷ್ಠ ಅಂತೀವಿ. ಸೊ ಮಳೆ ಇದೆಲ್ಲ ಧರ್ಮರಾಜರ ತಲೆಗೆ ತಾನೇ ಬರೋದು. ಓಕೆ, ಬಿತ್ತುವುದರಲ್ಲಿ ಯಾವುದು ಶ್ರೇಷ್ಠ? ಏನು ಬಿತ್ತುತ್ತೀವಲ್ಲ ಅದರಲ್ಲಿ ಯಾವುದು ಶ್ರೇಷ್ಠ? One two three four five. ಬೀಜ. ಬೀಜ ತಾನೇ ನಾವು ಬಿತ್ತೋದು. ಬಿತ್ತೋದ್ರಲ್ಲಿ ಯಾವುದು ಶ್ರೇಷ್ಠ ಅಂದರೆ ಬೀಜ. ಇರುವಿಕೆಗೆ ಸಾಧನ ಯಾವುದು ಅಂದರೆ ಇರುವಿಕೆ ಹುಟ್ಟಿದ ಮೇ ಹುಟ್ಟಿದ ಮೇಲೂ ಬದುಕಿದ್ದಾಗಲೂ ನಮಗೆ ಪ್ರಯೋಜನ ಆಗುವಂಥದ್ದು, ಸತ್ತ ಮೇಲೂ ನಮಗೆ ಪ್ರಯೋಜನ ಆಗುವಂಥದ್ದು ಯಾವುದು ಅಂತ ಕೇಳ್ತಾ ಇದ್ದಾರೆ. ಅಂದರೆ ಬದುಕಿದ್ದಾಗಲೂ ಸಹಾಯ, ಸತ್ತ ಮೇಲೂ ಸಹಾಯ, ಹಾಗೆ ಯಾವುದು ಕೂಡ ವೇಸ್ಟ್ ಆಗಲ್ಲ, ಆ ಥರದ ಒಂದು ಸಾಧನ ಇದೆ, ಅದು ಯಾವುದು ಅಂತ ಕೇಳ್ತಿದ್ದಾರೆ. ಅದರಲ್ಲಿ ವೇಸ್ಟೇ ಆಗಲ್ಲ, ಆ ಥರದ ಸಾಧನ ಯಾವುದು ಅಂತ ಕೇಳ್ತಿದ್ದಾರೆ. One two three four five. ಗೋವು, ಹಸು. ಹಸುದು ಹಾಲಿಂದ ಹಿಡಿದು, ಆ ಗಂಜಲದಿಂದ ಹಿಡಿದು, ಸಗಣಿಯಿಂದ ಹಿಡಿದು ಎಲ್ಲವೂ ನಮ್ಗೆ ಉಪಯೋಗಕ್ಕೆ ಬರುತ್ತೆ. ಪೂಜೆಯಿಂದ ಹಿಡಿದು ಎಲ್ಲವೂ ಉಪಯೋಗಕ್ಕೆ ಬರುತ್ತೆ ಅಲ್ವಾ? ಸೊ ಹಸು. ಯಾರಾಡುವ ಮಾತು ಚಂದ, ಯಾರು ಮಾತಾಡೋದನ್ನು ಯಾವಾಗಲೂ ಕೇಳಬೇಕು ಅಂತ ಅನಿಸುತ್ತೆ.
One two three four five. Maybe ಇದಕ್ಕೆ ಉತ್ತರ ಕೊಟ್ಟಿರ್ತೀರಾ ಅನ್ಕೊತೀನಿ, ಗೊತ್ತಿಲ್ಲ. ಮಕ್ಕಳು ಮಕ್ಕಳು ಮಾತಾಡೋದು ಯಾವತ್ತೂ ಚಂದ ಅಲ್ವಾ? ನಮ್ಗೆ ಅವ್ರು ತಪ್ಪು ಮಾತಾಡಿದ್ರೂ ಖುಷಿ ಆಗತ್ತೆ. ಸೊ ಇಪ್ಪತ್ತನೇ ಕ್ವೆಶನ್ನು ಇವತ್ತಿನ ದಿನದ ಕೊನೆ ಪ್ರಶ್ನೆ. ಅವನಿಗೆ ಸುಖ ಸಮೃದ್ಧಿ ಇದೆ, ಜನರು ಅವನನ್ನು ಗೌರವಿಸ್ತಾರೆ, ಎಲ್ಲರೂ ಅವನನ್ನು ಒಪ್ಪಿದ್ದಾರೆ, ಆದರೆ ಅವನು ಉಸಿರಾಡುತ್ತಿದ್ದರೂ ಬದುಕಿಲ್ಲ, ಯಾರದು ಅಂತ ಕೇಳ್ತಾ ಇದ್ದಾರೆ. ಇದನ್ನು ಎಕ್ಸ್ಪ್ಲೇನ್ ಮಾಡಬೇಕು, ಸೊ ಅದನ್ನು ಹಾಗೆ ಹೇಳ್ತೀನಿ. ಯಾವ ವ್ಯಕ್ತಿ ಸಿ ಅವ್ರಿಗೆ ಗೌರವ ಇದೆ, ಹಣ ಇದೆ, ಎಲ್ಲನೂ ಇದೆ, ಆದರೆ ಬದುಕಿದ್ರು ಸತ್ತಂಗೆ, ಯಾರು ಅಂತ ಕೇಳ್ತಾ ಇದ್ದಾರೆ. ಅವ್ರು ಯಾರು ಅಂದರೆ ಯಾರು ಇನ್ನೊಬ್ಬರು ಸೇವೆ ಮಾಡಲ್ಲ, ಯಾರು ದೇವರ ಪೂಜೆ ಮಾಡಲ್ಲ, ಅಂದರೆ ದೇವ್ರನ್ನ ದೇವತೆಗಳನ್ನು ಪೂಜೆ ಮಾಡೋದು, ಬಂದಿರುವಂತಹ ಅತಿಥಿಗಳನ್ನು ಸತ್ಕಾರ ಮಾಡೋದು, ಸೇವೆ ಮಾಡೋದು, ನಮ್ಮ ಹಿರಿಯರನ್ನು ಗೌರವಿಸೋದು, ಪಿತೃಗಳನ್ನು ಗೌರವಿಸೋದು, ಇದನ್ನು ಯಾರು ಮಾಡಲ್ಲ ಅವ್ರು ಬದುಕಿದ್ರು ಕೂಡ ಸತ್ತಂಗೆ ಅಂತ ಹೇಳ್ತಾ ಇದ್ದಾರೆ. ಈ ಎಲ್ಲ ಪ್ರಶ್ನೆಗಳು ಯಕ್ಷ ಕೇಳ್ತಾ ಇರೋದು, ಇದೆಲ್ಲದಕ್ಕೂ ಉತ್ತರ ಧರ್ಮರಾಜ ಕೊಡ್ತಾ ಇರೋದು. ಸೊ ಈ ಪ್ರಶ್ನೆಗಳು ಆ್ಯಕ್ಚುಲಿ ತುಂಬ ಸಿಂಪಲ್, ನಾವು ಸಿಂಪಲ್ಲಾಗಿ ಯೋಚನೆ ಮಾಡಿದ್ರೆ ಈ ಪ್ರಶ್ನೆಗಳು ತುಂಬ ನಮಗೆ ಕಷ್ಟ ಅನಿಸುತ್ತೆ, ಯಾಕಂದರೆ ನಾವು ದಿನನಿತ್ಯ ಈ ಪ್ರಶ್ನೆಗಳನ್ನ ಹಾಕ್ಕೊಂಡಿಲ್ಲ. ಇದೇ ಪ್ರಶ್ನೆಗಳನ್ನ ಬೇರೆ ಬೇರೆ ಥರ ಕೇಳಿದ್ದೀವಿ. ನಾವು ಡೆವಲಪ್ ಆಗೋಕ್ಕೆ, ನಾವು ಗ್ರೋತ್ ಆಗೋಕ್ಕೆ ನಮಗೇನು ಬೇಕು ಅಂದರೆ ಅದಕ್ಕೊಂದು ಉತ್ತರ ಕೊಡ್ತೀವಿ. ನಾವು ಯಾವಾಗಲೂ ನಾವು ದೊಡ್ಡದಾದ ಸಕ್ಸಸ್ ಪಡೆಯೋಕ್ಕೆ ಏನು ಮಾಡಬೇಕು, ಅದಕ್ಕೆ ನಮ್ಮದೊಂದು ಉತ್ತರ ಇರುತ್ತೆ ಅಲ್ವಾ? ಆದರೆ ನಮ್ಮೆಲ್ಲ ಉತ್ತರಗಳನ್ನು ಸೈಡಿಗಿಟ್ಟು ಇಲ್ಲಿ ನಿಜವಾದ ಉತ್ತರ ಧರ್ಮರಾಜ ಕೊಟ್ಟಂಥ ಉತ್ತರಗಳನ್ನು ಇವತ್ತಿಂದ ನಮ್ಮ ಸಕ್ಸಸ್ ಜರ್ನಿಗಾಗಿರ್ಬೋದು, ಅಂದರೆ ಪ್ರೊಫೆಷ್ನಲ್ ಆ್ಯಂಡ್ ಪರ್ಸ್ನಲ್ ಗ್ರೋತಿಗೆ ನಾವು ಈ ಪ್ರಶ್ನೆಗೆ ಉತ್ತರಗಳನ್ನು ಇಲ್ಲಿಂದ ಕಲಿಯೋಣ. ಓಕೆ, ಇವತ್ತು ನಿಮಗೆ ಏನು ವಿಭಿನ್ನವಾಗಿರೋದನ್ನು ಕಲಿತೆ ಅಂತ ಅನ್ನಿಸ್ತು ಅದನ್ನು ನೀವು ಚಾಟ್ ಬಾಕ್ಸಲ್ಲಿ, I mean sorry comment ಬಾಕ್ಸಲ್ಲಿ ತಿಳಿಸಿ. Thank you.